Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡಿದೆ ನೋಡಿ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ಫೋನ್ ನಂಬರ್ಗೆ ಕಾಲ್ ಮಾಡಿ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ತುಪ್ಪದ ದೀಪ ಹಚ್ಚೋದ್ರಿಂದ ಎಷ್ಟೆಲ್ಲ ಲಾಭಗಳನ್ನ ಪಡ್ಕೊಳ್ಬೋದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಮನೆಗಳಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ, ನಮ್ಮ ಸಂಪ್ರದಾಯಗಳಲ್ಲಿ ಬಹಳ ವಿಶೇಷವಾಗಿ ಕೊಡುವಂತಹ ಒತ್ತನ್ನು ಆ ದೀಪಕ್ಕೆ ಕೊಡ್ತೀವಿ. ಈಗಾಗಲೇ ನಾವು ನಮ್ಮ ಮನೆಯಲ್ಲಿ ಭಕ್ತಿಯಿಂದ ದೀಪಾರಾಧನೆ ಮಾಡುತ್ತಾ ಇರ್ತೀವಿ. ಎಲ್ಲಕ್ಕೂ ಮಿಗಿಲಾಗಿ ಬಹಳ ಮುಖ್ಯವಾಗಿ ಬರತಕ್ಕಂಥದ್ದು ವಾರಕ್ಕೊಮ್ಮೆಯಾದರೂ ಅಥವಾ ಪ್ರತಿದಿನವಾದರೂ ಅಥವಾ ಅಮಾವಾಸ್ಯೆ, ಹುಣ್ಣಿಮೆ, ಹಾಗೆ ಶುಕ್ರವಾರ, ಮಂಗಳವಾರಗಳಲ್ಲಾದರೂ ಕೂಡ ಒಂದು ದೀಪ ಹಚ್ಚಬೇಕು. ಆ ದೀಪವೇ ತುಪ್ಪದ ದೀಪ. ತುಪ್ಪ ಅಂದರೆ ಘೃತಂ ಅಂತಲೂ ಹೇಳಲಾಗತ್ತೆ. ಆ ತುಪ್ಪದ ದೀಪವನ್ನು ಹಚ್ಚುವುದರಿಂದ ಎಷ್ಟರ ಮಟ್ಟಿಗೆ ನಮಗೆ ಲಾಭ ಇದೆ, ಅದರ ಮಹತ್ವ ಏನು, ಅದರಿಂದ ನಮಗೆ ಎಷ್ಟು ಶುಭ ಆಗತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ. ಗೋವಿನಿಂದ ಬರ್ತಕ್ಕಂಥ ಆ ತುಪ್ಪದ ದೀಪ ನಾವು ಹಚ್ಚಿದರೆ ಮನೆಯಲ್ಲಿ ಏನೇನು ಅದರ ಪ್ರಭಾವ ಇರುತ್ತೆ, ಅದರ ಮಹತ್ವ ಇರುತ್ತೆ ಅಂದರೆ, ಬಹುಮುಖ್ಯವಾಗಿ ಬೇಗ ದೇವರನ್ನು ಆಕರ್ಷಣೆ ಮಾಡಿಕೊಳ್ಳುವುದೇ ತುಪ್ಪದ ದೀಪ. ನಾವು ಈಗಾಗಲೇ ಹೋಮ ಹವನಾದಿಗಳಲ್ಲಿ ಹಾಗೂ ಅಗ್ನಿಹೋತ್ರ ಮಾಡ್ತೀವಿ ಅಥವಾ ಮನೆಗಳಲ್ಲಿ ಹೋಮಗಳು ಮಾಡ್ತೀವಿ, ಗೃಹ ಪ್ರವೇಶ ಆಗಬಹುದು, ಎಲ್ಲ ಕಡೆಯೂ ತುಪ್ಪವನ್ನು ಉಪಯೋಗಿಸುತ್ತೇವೆ. ಆದರೆ ಮನೆಯಲ್ಲಿ ವಾರಕ್ಕೊಮ್ಮೆಯಾದರೂ ತುಪ್ಪದ ದೀಪ ಅಥವಾ ಪ್ರತಿನಿತ್ಯ ನಿಮ್ಮ ಶಕ್ತ್ಯಾನುಸಾರವಾಗಿ ಹಚ್ಚಿಕೊಳ್ಳಿ. ಇಲ್ಲ ಮಂಗಳವಾರ ಶುಕ್ರವಾದರೂ ತುಪ್ಪದ ದೀಪ ಹಚ್ಚಿದ್ದೇ ಆದರೆ ಅದು ಬಹಳ ಶ್ರೇಷ್ಠ. ದೇವರ ದೀಪ ಹಚ್ಚುವಾಗ ಯಾವಾಗಲೂ ಕುಳಿತು ಹಚ್ಚಬೇಕು. ಹಾಗೆ ಮನೆಯಲ್ಲಿ ಬೆಣ್ಣೆ ಕಾಯಿಸಿದ ತುಪ್ಪದಿಂದ ದೇವರಿಗೆ ದೀಪ ಹಚ್ಚಿದರೆ ಆ ಮನೆಯಲ್ಲಿ ಅಭಿಷ್ಟ ಸಿದ್ಧಿಗಳು ಲಭಿಸುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೆ ಲಕ್ಷ್ಮೀ ಕಟಾಕ್ಷ ಎಂದೆಂದೂ ಇರುತ್ತದೆ. ಹಾಗೆ ತುಪ್ಪದ ದೀಪ ಹಚ್ಚುವುದಕ್ಕೆ ಹಸುವಿನ ತುಪ್ಪ ತುಂಬ ಶ್ರೇಷ್ಠ. ಹಾಗೆ ತುಪ್ಪದ ದೀಪಗಳನ್ನು ಸುಬ್ರಹ್ಮಣ್ಯ ಸ್ವಾಮಿ, ಸರ್ಪದೇವತೆಗಳ ಮುಂದೆ ಹಚ್ಚಿದರೆ ಆ ಕುಟುಂಬದವರಿಗೆ ಎಂದೂ ಸರ್ಪದೋಷಗಳು ಬರುವುದಿಲ್ಲ. ಹಾಗೆ ಮಹಾಗಣಪತಿಗೆ ಇಪ್ಪತ್ತೊಂದು ದಿನ ತುಪ್ಪದ ದೀಪ ಹಚ್ಚಿದರೆ ನೆನೆದ ಕಾರ್ಯಗಳು ನೆರವೇರುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೆ ದೇವಿಯ ದೇವಾಲಯಗಳಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ತುಪ್ಪದ ದೀಪ ಹಚ್ಚಿ ಪ್ರಾರ್ಥಿಸಿದರೆ ಕುಜದೋಷ ನಿವಾರಣೆಯಾಗುತ್ತದೆ. ಹಾಗೆ ಶ್ರೀಚಕ್ರ ದೇವತೆಗಳಿಗೆ, ಗಾಯತ್ರಿ ದೇವಿಗೆ, ಕಾಮಾಕ್ಷಿ ದೇವಿಗೆ, ಮೀನಾಕ್ಷಿ ದೇವಿಗೆ, ಹಾಗೆ ತ್ರಿಪುರ ಸುಂದರಿ ದೇವಿ ಇತ್ಯಾದಿ ದೇವತೆಗಳಿಗೆ ತುಪ್ಪ ಹಚ್ಚಿದರೆ ನೆನೆದ ಕಾರ್ಯಗಳು ನೆರವೇರುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೆ ಶ್ರೀರಾಮನವಮಿ ದಿವಸ ಶ್ರೀರಾಮಚಂದ್ರ ದೇವರಿಗೆ ತುಪ್ಪದ ದೀಪ ಹಚ್ಚಿ ಯಾರು ಪೂಜಿಸುತ್ತಾರೋ ಅವರ ಮನೆಯಲ್ಲಿ ಅಣ್ಣ ತಮ್ಮಂದಿರ ಕಲಹಗಳು ಇರುವುದಿಲ್ಲ. ಹಾಗೆ ಶ್ರೀಕೃಷ್ಣಾಷ್ಟಮಿ ದಿವಸ ಶ್ರೀಕೃಷ್ಣನಿಗೆ ತುಪ್ಪದ ದೀಪ ಹಚ್ಚಿ ಶ್ರೀಕೃಷ್ಣ ಸಹಸ್ರನಾಮ ಹೇಳುತ್ತಾರೋ ಅವರಿಗೆ ಪುತ್ರ ಸಂತಾನವಾಗುತ್ತದೆ ಎಂದು ಹೇಳಲಾಗುತ್ತದೆ.
ಮಕ್ಕಳಿರುವವರು ಓದಿದರೆ ಮಕ್ಕಳು ಆರೋಗ್ಯವಾಗಿದ್ದು ಸನ್ಮಾರ್ಗದಲ್ಲಿ ನಡೆಯುತ್ತಾರೆ. ಹಾಗೆ ನವರಾತ್ರಿ ಸಮಯದಲ್ಲಿ ದೇವಿಗೆ ತುಪ್ಪದ ದೀಪ ಹಚ್ಚಿ ಯಾರು ಪೂಜಿಸುತ್ತಾರೋ ಅವರಿಗಿರುವ ಸಕಲ ಶತ್ರುಕಾಟವು ನಿವಾರಣೆಯಾಗುತ್ತದೆ. ಹಾಗೆ ಸಕಲ ದುಃಖಗಳಿಂದ ಬಿಡುಗಡೆ ಹೊಂದುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗೆ ಯಾರಿಗೆ ಮಕ್ಕಳು ಆಗಿ ಅದು ಮಧ್ಯದಲ್ಲೇ ತೀರಿ ಹೋಗುತ್ತವೆಯೋ ಮತ್ತು ಮಕ್ಕಳು ಬದುಕುವುದಿಲ್ಲವೋ ಅಂಥವರು ಸಂತಾನ ಗೋಪಾಲಕೃಷ್ಣ ಸ್ವಾಮಿಗೆ ತುಪ್ಪದ ದೀಪವನ್ನು ಹಚ್ಚಿ ಸಂತಾನ ಗೋಪಾಲಕೃಷ್ಣ ಸ್ವಾಮಿಯ ಮೂಲ ಮಂತ್ರವನ್ನು ಭಕ್ತಿಯಿಂದ ಜಪ ಮಾಡಿದರೆ ಅವರಿಗೆ ಒಂದು ವರ್ಷದ ಒಳಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತದೆ ಮತ್ತು ಮಗುವು ಆಯುಷ್ಯವಂತನಾಗಿ ಇರುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗೆ ಸ್ತ್ರೀ ಸಂತಾನ ಬೇಕೆಂದು ಆಪೇಕ್ಷೆ ಪಡುವವರು ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವಾಗ ತುಪ್ಪದ ದೀಪ ಹಚ್ಚಿ ಪ್ರಾರ್ಥನೆಯನ್ನು ಮಾಡುತ್ತಾರೋ ಅವರಿಗೆ ಸಂವತ್ಸರದೊಳಗೆ ದೈವಭಕ್ತಳಾದ ಸ್ತ್ರೀ ಸಂತಾನವಾಗುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೆ ಯಾರಿಗೆ ಸಂತಾನ ಭಾಗ್ಯ ಇರುವುದಿಲ್ಲವೋ ಅಂಥವರು ಶ್ರೀ ಷಷ್ಠಿ ದೇವತೆಗಳ ಪೂಜೆ ಮಾಡಿ ತುಪ್ಪದ ದೀಪ ಹಚ್ಚಿ ಷೋಡಶೋಪಚಾರ ಮಾಡಿ ಭಕ್ತಿಯಿಂದ ಪ್ರಸಾದ ಸ್ವೀಕರಿಸಿದರೆ ದೈವ ಸಂಕಲ್ಪದಿಂದ ಸಂತಾನ ಭಾಗ್ಯವಾಗುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೆ ಇಷ್ಟ ದೇವತೆ ಮತ್ತು ಕುಲದೇವತೆಯ ಮುಂದೆ ಯಾರು ತುಪ್ಪದ ದೀಪ ಹಚ್ಚಿ ಪೂಜಿಸುತ್ತಾರೋ ಅವರ ಮನೆಯು ಉತ್ತರೋತ್ತರ ಅಭಿವೃದ್ಧಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಆಶ್ವೀಜ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆಯ ದಿವಸ ದೀಪಾವಳಿಯ ಅಮಾವಾಸ್ಯೆಯಲ್ಲಿ ಯಾರು ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಗೆ ತುಪ್ಪದ ದೀಪ ಹಚ್ಚಿ ಶಾಸ್ತ್ರೋಕ್ತವಾಗಿ ಪೂಜಿಸಿ ಸಿಹಿ ತಿಂಡಿ ನೈವೇದ್ಯ ಮಾಡಿ ಮಕ್ಕಳಿಗೆ ಹಂಚುತ್ತಾರೋ ಅಂಥವರಿಗೆ ಮತ್ತು ಆ ಮನೆಯವರಿಗೆ ವರ್ಷ ಪೂರ್ತಿ ಹಣಕಾಸಿನ ಸಮಸ್ಯೆ ಬಾರದೆ ನೆಮ್ಮದಿಯಾಗಿ ಜೀವನ ಮಾಡುತ್ತಾರೆ. ಅದರ ಜೊತೆಗೆ ಇನ್ನೊಂದು ನಿಮಗೆ ತಿಳಿದಿರಲಿ, ತುಪ್ಪ ಭಗವಂತನಿಗೆ ಆಹಾರ. ಭಗವಂತ ತಕ್ಷಣವೇ ಆ ಕಡೆ ನೋಡುತ್ತಾನಂತೆ. ಆಮೇಲೆ ಬಹುಮುಖ್ಯವಾಗಿ ನಮ್ಮಲ್ಲಿ ಭಕ್ತಿ ಉಂಟಾಗುತ್ತೆ, ಶ್ರದ್ಧೆ ಉಂಟಾಗುತ್ತೆ. ಇದೆಲ್ಲದರ ಜೊತೆಗೆ ಈಗಿನ ಕಾಲಕ್ಕೆ ಬೇಕಾಗೇ ಇರ್ತಕ್ಕಂತಹ ಬಹು ವಿಶೇಷವಾದ ಮತ್ತೊಂದು ಸಂಗತಿ ಅಂದರೆ ಮನೆ ಶುದ್ಧಿಯಾಗುತ್ತೆ, ದುಷ್ಟಶಕ್ತಿಗಳು ದೂರ ಆಗ್ತಾರೆ. ಎಲ್ಲೋ ಒಂದು ಕಡೆ ಮಾಟ ಮಂತ್ರಗಳು, ಕಣ್ದೃಷ್ಟಿ ಕೂಡ ಕಡಿಮೆಯಾಗುತ್ತಾ ಹೋಗುತ್ತೆ. ಈ ತುಪ್ಪದ ದೀಪದಿಂದ ಮನೆಯ ಸರ್ವ ಕೋಣೆಗಳಲ್ಲೂ ಇರ್ತಕ್ಕಂತಹ ಕೆಟ್ಟ ದೃಷ್ಟಿ ಆಚೆ ಹೋಗುತ್ತೆ. ಯಾವಾಗಲೂ ಕೂಡ ನಾರಾಯಣನ ದೃಷ್ಟಿ ಬಿದ್ದರೆ ನಾವು ಎಲ್ಲದರಲ್ಲೂ ಕೂಡ ಸಕ್ಸಸ್ಸನ್ನು ಕಾಣ್ತೀವಿ. ಹಾಗಾಗಿ ಮನೆಯಲ್ಲಿ ತುಪ್ಪದ ದೀಪ ಹಚ್ಚೋದು ತುಂಬಾ ಸರ್ವಶ್ರೇಷ್ಠ ಅಂತಲೇ ಹೇಳ್ಬೋದು. ನರನ ಕೆಟ್ಟ ದೃಷ್ಟಿ, ನರನ ಒಳ್ಳೆಯ ದೃಷ್ಟಿ ಒಳ್ಳೆಯದೇ ಆಗುತ್ತೆ. ಆದರೆ ನರನ ಕೆಟ್ಟ ದೃಷ್ಟಿ ಬಿದ್ದರೆ ಎಲ್ಲದರಲ್ಲೂ ಕೂಡ ಕೆಟ್ಟದ್ದೇ ಆಗುತ್ತೆ. ಎಲ್ಲವೂ ಕೂಡ ಪಾಪಗ್ರಹಗಳು ಬಂದು ಸೇರಿಕೊಳ್ಳುವುದು ಯಾವಾಗ, ಜ್ಯೇಷ್ಠ ಲಕ್ಷ್ಮಿ ಬಂದು ಸೇರಿಕೊಳ್ಳುವುದು ಯಾವಾಗ, ರಾಹುಕೇತು ಇರಬಹುದು, ಕುಜ ಇರಬಹುದು, ಇವೆಲ್ಲವೂ ಬಂದು ಸೇರಿಕೊಳ್ಳುವುದು ಯಾವಾಗ ಅಂದರೆ ನಮಗೆ ಧನಾತ್ಮಕ ಶಕ್ತಿ ಹೊರಗಡೆ ಹೋದಾಗ. ತುಪ್ಪದ ದೀಪ ಹಚ್ಚೋದ್ರಿಂದ ಏನೇನು ಲಾಭ ಅಂದರೆ ಮನೆಯಲ್ಲಿ ಜ್ಞಾನ ವೃದ್ಧಿಯಾಗತ್ತೆ, ಯೋಚನಾ ಲಹರಿಗಳು ಬೆಳೆಯುತ್ತೆ, ಮಕ್ಕಳ ಬುದ್ಧಿ ವಿಕಾಸವಾಗತ್ತೆ, ಅದರ ಜೊತೆಗೆ ಪರಿಸರ ಪೂರ್ತಿ ಶುದ್ಧವಾಗಿರುತ್ತದೆ, ಅದರೊಂದಿಗೆ ಆರೋಗ್ಯ ವೃದ್ಧಿಯಾಗುತ್ತೆ ಮತ್ತು ವಾತಾವರಣ ಶುದ್ಧಿಯಾಗಿರುತ್ತೆ. ಆ ಬೆಳಕು ಏನಿದೆ ಮತ್ತು ವಿದ್ಯುತ್ ಬೆಳಕು, ನಾವು ನಾನಾ ವಿಧದ ಲೈಟ್ಗಳೆಲ್ಲ ಹಾಕೊಂಡಿರ್ತೀವಿ ಅಲ್ವಾ, ಇದು ನಮಗೆ ಒಳ್ಳೆಯದೇ ಅಂತ ಕೇಳೋಕ್ಕೆ ಹೋದರೆ ಎಲ್ಲೂ ಒಂದು ಕಡೆ ಬೆಳಕು ಕಾಣಿಸ್ತಾ ಇದೆ ಹೊರತು ನಮ್ಮ ದೇಹದ ಬೆಳಕು, ನಮ್ಮ ಜ್ಞಾನದ ಬೆಳಕು, ನಮ್ಮ ಜೀವನದ ಬೆಳಕು ಕಡಿಮೆ ಆಗ್ತಾ ಇದೆ. ಹಾಗಾಗಿ ಇವತ್ತು ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚುವುದರಿಂದ ಬಹಳಷ್ಟು ಶುಭ ಆಗುತ್ತೆ, ತುಂಬಾ ಒಳ್ಳೆಯದಾಗತ್ತೆ. ಅದರ ಜೊತೆಗೆ ಪೂರ್ವಾಭಿಮುಖವಾಗಿ ದೀಪ ಹಚ್ಚಬೇಕು ಅಥವಾ ಉತ್ತರಾಭಿಮುಖವಾಗಿ ದೀಪ ಹಚ್ಚಬೇಕು. ಬೆಳಗಿನ ಸೂರ್ಯೋದಯದಿಂದ ಸಂಧ್ಯಾ ಸೂರ್ಯಾಸ್ತದ ತನಕ ಎಷ್ಟು ಪವಿತ್ರವಾಗಿ, ಎಷ್ಟು ನಂಬಿಕೆಯಿಂದ ಇದ್ದರೆ ನಮ್ಮ ಜೀವನ ಕೂಡ ಅಷ್ಟು ಚೆನ್ನಾಗಿರುತ್ತದೆ. ಆ ರೀತಿ ಈ ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚಿ ಸರ್ವರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೊಟ್ಟಂತಹ ತುಪ್ಪದ ದೀಪದ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.